ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು ನಮ್ಮ ಸುತ್ತಮುತ್ತ ಅನೇಕ ಅನ್ಯಾಯಗಳು ನಡೀತಾ ಇದ್ದಾವೆ, ಮೋಸಗಳು ನಡೀತಾ ಇದ್ದಾವೆ, ಹಗರಣಗಳು ನಡೀತಾ ಇದ್ದಾವೆ. ಅದ್ರ ಮಧ್ಯೆನೇ ಬಡವರು, ಮಧ್ಯಮ ವರ್ಗದವರಿಗೆ ಪಂಗನಾಮ ಹಾಕೋಕೆ ಅಂತಾನೆ ಒಂದಷ್ಟು ಪಟಿಂಗರು ತಲೆ ಎತ್ಕೊಂಡಿದ್ದಾರೆ. ಇವತ್ತು ನಮ್ಮ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಅನೇಕ ಲಕ್ಕಿ ಬಂಪರ್ ಡ್ರಾಗಳನ್ನು ನೀವು ನೋಡ್ತಾ ಇರ್ಬೋದು. ಏನಪ್ಪ ಇದು ಲಕ್ಕಿ ಬಂಪರ್ ಡ್ರಾ ಅಂತಂದ್ರೆ, ಪ್ರತಿ ತಿಂಗಳು ಒಂದಷ್ಟು ಹಣವನ್ನು ಕಟ್ಟಿಸ್ಕೊಂಡು ಪ್ರತಿ ತಿಂಗಳು ಒಂದಷ್ಟು ಲಕ್ಕಿ ಡ್ರಾಗಳನ್ನ ಮಾಡ್ತೀವಿ, ಹತ್ತನೇ ತಾರೀಕು ಹನ್ನೆರಡನೇ ತಾರೀಕು ನಿಮಗೆ ಬಂಪರ್ ಪ್ರೈಸ್ ಹೊಡೆಯುತ್ತೆ ಅಂತ ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ ಆಸೆನ ಹುಟ್ಟಿಸಿ ಅದನ್ನೇ ಬಂಡವಾಳ ಮಾಡಿಕೊಂಡು ತಾವು ಅದನ್ನು ಗಂಟು ಮಾಡಿಕೊಂಡು ಎಷ್ಟೋ ಜನರಿಗೆ ವಂಚನೆ ಮಾಡಿ ಮೋಸ ಮಾಡಿ ಯಾವ ಬಹುಮಾನವನ್ನು ಕೊಡದೆ ಓಡೋಗಿ ವಂಚನೆ ಮಾಡಿರುವಂಥ ಅನೇಕ ಪ್ರಕರಣಗಳು ನಮ್ಮೆದುರಿಗೆ ಬಂದಿವೆ. ಇವತ್ತು ನಮ್ಮ Rajadhari TV ವಾಹಿನಿಯಲ್ಲೂ ಕೂಡ ಅಂಥದ್ದೇ ಒಂದು ಪ್ರಕರಣವನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇದು ಒಂದು ಪಂಗನಾಮ ಹಾಕುವಂಥ ಒಂದು ಕಂಪನಿ. ಆ ಕಂಪನಿಯಲ್ಲಿ ಮುನ್ನೂರು ಜನ ಸೇರ್ಕೊಂತಾರೆ. ಮುನ್ನೂರು ಜನ ಸದಸ್ಯರಿರುವಂಥ ಆ ಕಂಪನಿಗೆ ಪ್ರತಿ ತಿಂಗಳು ಎರಡೂವರೆ ಸಾವಿರ ರೂಪಾಯಿ ಕಟ್ಟಬೇಕಾಗತ್ತೆ. ಎರಡೂವರೆ ಸಾವಿರ ರೂಪಾಯಿ ಮುನ್ನೂರು ಜನ ಕಟ್ಟಿದ್ರೆ ಪ್ರತಿ ತಿಂಗಳು ಹಣ ಆ ವ್ಯಕ್ತಿಯ ಕೈಗೋಗುತ್ತೆ. ಹೀಗೆ ಹದಿನಾರು ತಿಂಗಳಲ್ಲಿ ನಾನಾ ಬಹುಮಾನಗಳನ್ನ ಇಡ್ತಾರೆ. ಹದಿನಾರು ಜನಕ್ಕೆ ಹದಿನಾರು ತಿಂಗಳಿಗೆ ಆ ಬಹುಮಾನವನ್ನು ಇಟ್ಟಂತ ಆ ಆಕರ್ಷಕ ಬಹುಮಾನಗಳನ್ನ ನೀವು ನೋಡಿದ್ರೆ ನಿಮ್ಮ ತಲೆ ತಿರುಗೋಗ್ಬಿಡುತ್ತೆ. ನೀವು ಖಂಡಿತ ಚೀಟಿ ಹಾಕೇ ಹಾಕ್ತೀರಾ. ನೀವು ಮಾತ್ರ ಅಲ್ಲ, ನಿಮ್ಮ ಅಣ್ಣ, ತಮ್ಮ, ಸ್ನೇಹಿತರು, ಬಂಧುಗಳು ಎಲ್ಲರನ್ನು ಕರೆದು ಅಲ್ಲಿ ಚೀಟಿಗಳನ್ನ ಹಾಕಿಸ್ತೀರಾ. ಹಾಗೇನೆ ಈ ಸ್ಕೀಮ್ನಲ್ಲಿ ನಿಮ್ಗೆ ಇನ್ನೊಂದು ಕ್ಯಾರೆಟ್ ಕಟ್ತಾರೆ, ನೀವು ಒಂದಷ್ಟು ಜನನ್ನ ಸೇರಿಸು, ನಿನಗೊಂದು ಕಾರ್ಡ್ ಎಕ್ಸ್ಟ್ರಾ ಕೊಡ್ತೀನಿ ಅಂತ. ಅದು ನಿಮ್ಮ ಅದೃಷ್ಟ ಅಥವಾ ಅವಕಾಶ. ಇದನ್ನು ಬಳಸ್ಕೊಂಡು ಅನೇಕ ಜನ ಈ ಥರ ಬಡವರಿಗೆ ಈ ಚೀಟಿಗೆ ಸೇರಿಸ್ಬಿಡ್ತಾರೆ. ಎರಡೂವರೆ ಸಾವಿರ ರೂಪಾಯಿ ಥರ ಒಟ್ಟು ಹದಿನಾರು ತಿಂಗಳುಗಳನ್ನ ನಾವು ಕಟ್ಟಬೇಕಾಗತ್ತೆ. ಮೊದಲನೇ ತಿಂಗಳು ಹೊಡೆದವನು ಮುಂದೆ ಕಟ್ಟಬೇಕಾಗಿಲ್ಲ, ಎರಡನೇ ತಿಂಗಳು ಹೊಡೆದವನು ಇನ್ನು ಮುಂದೆ ಕಟ್ಟಬೇಕಾಗಿಲ್ಲ. ಈ ರೀತಿ ಹೇಳ್ಬಿಟ್ಟು ನಮ್ಮ ಕೈಲಿ ದುಡ್ಡನ್ನ ಕಟ್ಟಿಸ್ಕೊಂತಾರೆ. ಈಗ ನಾವು ಕಟ್ತಾ ಇರೋಂಥ ಒಟ್ಟು ಹಣ ಎಷ್ಟಾಗುತ್ತೆ ನಿಮಗೆ ಗೊತ್ತಾ? ಒಂದು ಕೋಟಿ ಮಿಗಿಲಾಗತ್ತೆ. ಹದಿನಾರು ತಿಂಗಳಲ್ಲಿ ನಾವು ಕಟ್ಟುವಂಥ ಕೋಟ್ಯಾಂತರ ರೂಪಾಯಿ ಹಣಕ್ಕೆ ಯಾರು ಲೆಕ್ಕ ಕೇಳೋದಿಲ್ಲ. ಆತ ಯಾವುದೋ ಬಡ್ಡಿಗೆ ಬಿಟ್ಟರೆ ಅದು ನಮ್ಗೆ ಗೊತ್ತಿಲ್ಲ, ಇನ್ವೆಸ್ಟ್ಮೆಂಟ್ ಮಾಡಿರ್ಬೋದು ಅಥವಾ ಅದನ್ನು ದುರ್ಬಳಕೆನೂ ಮಾಡ್ಕೊಂಡಿರ್ಬೋದು. ಪ್ರತಿ ತಿಂಗಳು ಕೊಡುವಂಥ ಒಂದೊಂದು ಬಹುಮಾನ ಜೊತೆಗೆ ಜನ ಗಂಟು ಬಿದ್ದಿರ್ತಾರೆ, ಅಂಟು ಬಿದ್ದಿರ್ತಾರೆ. ಆಮೇಲೆ ಕೊಡುವಂಥ ಬಹುಮಾನ ಅವನು ಕೊಟ್ಟರೆ ಕೊಟ್ಟ, ಇಲ್ಲದಿದ್ರೆ ಇಲ್ಲ. ಬಹಳಷ್ಟು ಪ್ರಕರಣಗಳು ಇಲ್ಲೇ ಹಿಂಗೆ ಆಗಿರೋದು. ಎಷ್ಟೋ ಜನ ಇಲ್ಲೇ ಮೋಸ ಹೋಗೋದು. ಕಡೆಗೆ ಅವನು ಯಾರು, ಎಲ್ಲಿರೋನು ಅಂತ ಹುಡ್ಕೋಕೆ ಶುರು ಮಾಡ್ತಾರೆ. ಬಹುಮಾನನೇ ಕೊಡೋದಿಲ್ಲ. ಅವನು ಆಡಿಸಿ, ಪೀಡಿಸಿ, ಕಾಡಿಸಿ, ಅವನು ಸತಾಯಿಸಿ, ಅವನು ಲಾಸ್ಟ್ಗೆ ಅವನೇ ಒಂದು ಬಹುಮಾನ ನಿಮ್ಗೆ ನಿರ್ಧಾರ ಮಾಡಿಕೊಡ್ತಾನೆ. ಕೊಟ್ಟಿದ್ರಲ್ಲಿ ತೃಪ್ತಿ ಆಗಬೇಕು, ಅಯ್ಯೋ ಇದಾದರೂ ಸಿಕ್ತಲ್ಲಪ್ಪ ಅಂತ. ಇವಾಗ ನಾನು ಆ ಕಂಪ್ನಿ ಒಳಗಡೆ ಏನೆಲ್ಲ ನಡೆದಿದೆ ಅನ್ನೋದನ್ನ ಒಂದು ಸಣ್ಣದಾಗಿ ನಿಮಗೆ ತೋರ್ಸೋಕೆ ಇಷ್ಟಪಡ್ತೀನಿ. ಬನ್ನಿ, ಮೊದಲು ಆ ಆಕರ್ಷಕ ಬಹುಮಾನಗಳ ಆ ಪಟ್ಟಿಯನ್ನ ನೋಡ್ಕೊಂಡ್ ಬರೋಣ.
ಎರಡು ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ.
ಇದೇ ನೋಡಿ ಸ್ನೇಹಿತರೆ, ಇದೇ ಆ ನಿಮ್ಮ ಆಕರ್ಷಕ ಬಹುಮಾನಗಳ ಪಟ್ಟಿ ಮತ್ತು ನಿಮಗೆ ಕೊಡುವಂಥ ಕಾರ್ಡ್ನಲ್ಲಿ ನಿಮಗೆ ತೋರಿಸುವಂಥ ಆಕರ್ಷಕ ಬಹುಮಾನಗಳು. ನೋಡಿ, ಮೊದಲನೇ ತಿಂಗಳು ಡ್ರಾ ಆದಮೇಲೆ ಅಂದರೆ ಎರಡು ಎರಡೂವರೆ ಸಾವಿರ ರೂಪಾಯಿ ಕಟ್ಟಿದ್ದಕ್ಕೆ ಒಂದು ಟಿ ವಿ ಎಸ್ ಡ್ರಾ ಆಯಿತು. ಅಂದರೆ ಮುನ್ನೂರು ಜನ ಕಟ್ಟಿದ್ರೆ ಇವರಿಗೆ ಸಿಗುವಂಥದ್ದು ಆ ತಿಂಗಳಲ್ಲಿ ಎರಡೂವರೆ ಸಾವಿರ ರೂಪಾಯಿ ಆದರೆ ಏಳುವರೆ ಲಕ್ಷ ರೂಪಾಯಿ ಆಗುತ್ತೆ. ಆ ಏಳುವರೆ ಲಕ್ಷ ರೂಪಾಯಿಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೋದರೆ ಅವನ ಕೈಯಲ್ಲಿ ಕನಿಷ್ಠ ಒಂದು ಆರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಉಳಿಯುತ್ತೆ. ಹೀಗೆ ಉಳಿಯುವಂಥ ಹಣಗಳನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಎರಡನೇ ತಿಂಗಳಲ್ಲಿ ಆತನಿಗೆ ಉಳಿಯೋದು ಹದಿಮೂರು ಲಕ್ಷದ ಏಳು ಸಾವಿರ ರೂಪಾಯಿ ಎಲ್ಲ ಬಹುಮಾನವು ಕೊಟ್ಟು, ಮೂರನೇ ತಿಂಗಳಲ್ಲಿ ಹತ್ತೊಂಬತ್ತು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಎಲ್ಲ ಬಹುಮಾನಗಳನ್ನು ಕೊಟ್ಟು ಉಳಿಯೋದು. ನಾಲ್ಕನೇ ತಿಂಗಳಲ್ಲಿ ಇಪ್ಪತ್ತೈದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಈ ಎಲ್ಲ ಬಹುಮಾನಗಳನ್ನು ಕೊಟ್ಟು, ಐದನೇ ತಿಂಗಳಲ್ಲಿ ಮೂವತ್ತೊಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಈ ಬಹುಮಾನಗಳನ್ನು ಕೊಟ್ಟು, ಆರನೇ ತಿಂಗಳಲ್ಲಿ ಮೂವತ್ತೇಳು ಲಕ್ಷದ ಎಂಬತ್ತು ಸಾವಿರ ಅವನ ಕೈಯಲ್ಲಿ ಉಳಿಯುವಂಥ ಹಣ ಈ ಬಹುಮಾನಗಳನ್ನು ಕೊಟ್ಟು, ಏಳನೇ ತಿಂಗಳಲ್ಲಿ ನಲವತ್ನಾಲ್ಕು ಲಕ್ಷದ ಐವತ್ತೊಂದು ಸಾವಿರದ ಒಂಬೈನೂರ ನಲವತ್ತೈದು ರೂಪಾಯಿ ಏಳನೇ ತಿಂಗಳಲ್ಲಿ ಆತನ ಕೈಯಲ್ಲಿ ಉಳಿಯುವಂಥದ್ದು ಬಹುಮಾನವನ್ನು ಕೊಟ್ಟು, ಎಂಟನೇ ತಿಂಗಳಲ್ಲಿ ಲ್ಯಾಪ್ಟಾಪ್ಗಳೆಲ್ಲ ಕೊಟ್ಟಾದ್ಮೇಲೂ ಅವನ ಕೈಯಲ್ಲಿ ಅರ್ಧ ಕೋಟಿಕ್ಕಿಂತ ಹೆಚ್ಚು ಅಂದರೆ ಐವತ್ತು ಲಕ್ಷದ ಅರವತ್ತಾರು ಸಾವಿರದ ಒಂಬೈನೂರ ನಲವತ್ತೈದು ರೂಪಾಯಿ ಅವನ ಕೈಲಿರುತ್ತೆ. ಒಂಬತ್ತನೇ ತಿಂಗಳಲ್ಲಿ ಅವನ ಕೈಲಿರುವಂಥ ಹಣ ಐವತ್ತಾರು ಲಕ್ಷದ ಐವತ್ನಾಲ್ಕು ಸಾವಿರದ ನಾನ್ನೂರ ನಲವತ್ತೈದು ರೂಪಾಯಿ ಹನ್ನೆರಡು ಗ್ರಾಮ್ ಚಿನ್ನ ಕೊಟ್ಟು, ಇನ್ನು ಹತ್ತನೇ ಕಂತಲ್ಲಿ ನೋಡಿದ್ರೆ ಅಲ್ಲಿಗೆ ಎಲ್ಲ ಬಹುಮಾನಗಳನ್ನು ಕೊಟ್ಟು ಅವನ ಕೈಲಿ ಉಳಿಯೋದು ಅರವತ್ತೆರಡು ಲಕ್ಷದ ಎಪ್ಪತ್ತಾರು ಸಾವಿರದ ನಾನ್ನೂರ ನಲವತ್ತೈದು ರೂಪಾಯಿ. ಹನ್ನೊಂದನೇ ತಿಂಗಳಲ್ಲಿ ಅವನ ಹತ್ರ ಉಳಿಯೋದು ಅರವತ್ತೆಂಟು ಲಕ್ಷದ ಎಪ್ಪತ್ತೆಂಟು ಸಾವಿರದ ಒಂಬೈನೂರ ನಲವತ್ತೈದು ರೂಪಾಯಿ. ಹನ್ನೆರಡನೇ ತಿಂಗಳಲ್ಲಿ ಅವನ ಹತ್ರ ಉಳಿಯೋದು ಎಪ್ಪತ್ನಾಲ್ಕು ಲಕ್ಷದ ಎಪ್ಪತ್ತೆಂಟು ಸಾವಿರದ ಒಂಬೈನೂರ ನಲವತ್ತೈದು ರೂಪಾಯಿ. ಹದಿಮೂರನೇ ತಿಂಗಳಲ್ಲಿ ಅವನ ಕೈಯಲ್ಲಿ ಉಳಿಯೋದು ಎಂಬತ್ತು ಲಕ್ಷದ ಹದಿನಾರು ಸಾವಿರದ ನಾನ್ನೂರ ನಲವತ್ತೈದು ರೂಪಾಯಿ ಆವರೆಗೆ ಎಲ್ಲ ಬಹುಮಾನಗಳನ್ನು ಕೊಟ್ಟು, ಇನ್ನು ಹದಿನಾಲ್ಕನೇ ತಿಂಗಳಿಗೆ ಬಂದರೆ ಈ ನೂರ ನಲವತ್ತು ಜನಗಳಿಗೆ ಕೂಡ ಆ ಟಿವಿಯನ್ನು ಕೊಟ್ಟು ಅವನ ಕೈಯಲ್ಲಿ ಉಳಿಯೋದು ಐವತ್ತೆರಡು ಲಕ್ಷದ ಹನ್ನೊಂದು ಸಾವಿರದ ನಾನ್ನೂರ ನಲವತ್ತೈದು ರೂಪಾಯಿ. ಇನ್ನು ಹದಿನೈದನೇ ತಿಂಗಳಲ್ಲಿ ನೂರ ಮೂವತ್ತೇಳು ಜನಗಳಿಗೆ ಫ್ರಿಡ್ಜನ್ನು ಕೊಟ್ಟು ಆತನ ಕೈಯಲ್ಲಿ ಉಳಿಯೋದು ಇಪ್ಪತ್ತೊಂದು ಲಕ್ಷದ ಮೂವತ್ತೊಂದು ಸಾವಿರದ ನಾನ್ನೂರ ನಲವತ್ತೈದು ರೂಪಾಯಿ. ಇನ್ನು ಕೊನೆಯ ತಿಂಗಳಲ್ಲಿ ಉಳಿಯುವಂಥ ಒಬ್ಬರೇ ಒಬ್ಬ ವಿಜೇತನಿಗೆ ಕೊಡುವಂಥದ್ದು ಎರಡು ಲಕ್ಷ ರೂಪಾಯಿ ನಗದು ಅಥವಾ ಸೈಟು. ಆಗಲೂ ಕೂಡ ಕಂಪ್ನಿಲಿ ಉಳಿಯೋದು ಹತ್ತೊಂಬತ್ತು ಲಕ್ಷದ ಮೂವತ್ತ್ಮೂರು ಸಾವಿರದ ಒಂಬೈನೂರ ನಲವತ್ತೈದು ರೂಪಾಯಿ. ಇದಿಷ್ಟು ಕೂಡ ಕಂಪ್ನಿಯ ವ್ಯವಹಾರ ವಹಿವಾಟು ಮತ್ತು ನಿಮ್ಮ ಆಕರ್ಷಣೆ. ಆದರೆ ಈ ಕಂಪನಿಯ ನಿಬಂಧನೆಗಳು ಅಂದರೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಆಗಿದೆ ಅಂತಂದರೆ, ಈ ಸ್ಕೀಮ್ನಲ್ಲಿ ಒಟ್ಟು ಮುನ್ನೂರು ಜನ ಸದಸ್ಯರಿರ್ತಾರೆ. ಸ್ಕೀಮ್ನಲ್ಲಿ ಯಾವುದೇ ರಿಜಿಸ್ಟ್ರೇಷನ್ ಫೀಸ್ ಇರೋದಿಲ್ಲ. ವಿಜೇತರಾದವರು ಮುಂದಿನ ಮುಂದಿನ ಕಂತುಗಳನ್ನು ಕಟ್ಟಬೇಕಾಗಿಲ್ಲ. ಎಲ್ಲ ಸದಸ್ಯರು ಕೂಡ ಹತ್ತನೇ ತಾರೀಕೊಳಗೆ ಅಂದರೆ ಹನ್ನೆರಡನೇ ತಾರೀಕು ಡ್ರಾಗೆ ಎರಡು ದಿನ ಮುಂಚಿತವಾಗಿ ಹಣವನ್ನು ಕಟ್ಟಬೇಕು.
ಕಾರ್ಡ್ಗೆ ಹಣವನ್ನು ಕೊಟ್ಟು ಸೈನ್ ಹಾಕ್ಸ್ಕೋಬೇಕು. ಎಲ್ಲ ಸದಸ್ಯರು ಕೂಡ ಹಣ ಕಟ್ಟಲೇಬೇಕು. ಯಾರು ಕಟ್ಟಲ್ವೋ ಅವರ ಒಂದು ಹಣವನ್ನು ಹಿಂತಿರುಗಿಸಲಾಗಲ್ಲ ಮತ್ತು ಅವರನ್ನು ಡ್ರಾಗೆ ಕೂಡ ಪರಿಗಣಿಸೋದಿಲ್ಲ. ಹಾಗೆಯೇ ಬಹುಮಾನದ ವಿಜೇತರು ಮುಂದಿನ ತಿಂಗಳು ಡ್ರಾ ಆಗುವಾಗ ಅವರ ಬಹುಮಾನವನ್ನು ಪಡ್ಕೊಳ್ಬೇಕು. ಒಂದು ವೇಳೆ ಕಾರ್ಡ್ ಹರಿದೋದ್ರೆ ಅಥವಾ ಕಳೆದೋದ್ರೆ ನೂರು ರೂಪಾಯಿ ಕೊಟ್ಟು ಹೊಸದಾಗಿ ನವೀಕರಣ ಮಾಡ್ಕೊಳ್ಬೋದು. ಮೋಟಾರ್ ವಾಹನ ಗೆದ್ದವರು ಅದಕ್ಕೆ ತಗುಲುವಂಥ ಆರ್ ಟಿ ಒ ಹಣವನ್ನು ಅವರೇ ಕಟ್ಕೊಳ್ಬೇಕು. ಹಾಗೆಯೇ ಯಾರು ಸೈಟ್ ಗೆದ್ದಿರ್ತಾರೆ ರಿಜಿಸ್ಟ್ರೇಷನ್ ಫೀಸನ್ನು ಅವರೇ ಕಟ್ಕೊಳ್ಬೇಕು. ಚಿನ್ನ ಬೆಳ್ಳಿ ಗೆದ್ದವಂಥವರು ವೇಸ್ಟೇಜ್ ಚಾರ್ಜನ್ನು ಅವರೇ ಕಟ್ಟಬೇಕು. ಹಾಗೆಯೇ ಈ ಬಹುಮಾನಗಳಿಗೆ ತಗುಲುವಂಥ ಜಿ ಎಸ್ ಟಿ ಹಣವನ್ನು ಕೂಡ ಗೆದ್ದ ವಿಜೇತರೇ ಕೊಡಬೇಕು. ಯಾವುದೇ ಕಾರಣಕ್ಕೂ ಈ ಬಹುಮಾನದ ಬದಲು ಬೇರೊಂದು ಹಣವನ್ನು ಕೊಡಿ ಅಂತ ಹೇಳಿ ಕೇಳುವಂಥ ಅವಕಾಶ ಇಲ್ಲಿ ಇರೋದಿಲ್ಲ. ಹಾಗೆಯೇ ಯಾವುದೇ ವಸ್ತು ಕಳಪೆಯಾಗಿದ್ದರೆ ಬಹುಮಾನ ಐದು ದಿನದೊಳಗೆ ಬಂದು ಕಂಪ್ನಿ ತಿಳಿಸಿ ಅದನ್ನು ಬೇರೊಂದು ನೀವು ಪಡ್ಕೊಂಡು ಹೋಗ್ಬೋದು. ಇದಿಷ್ಟು ಈ ಕಂಪನಿಯ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್. ಎರಡೂವರೆ ಸಾವಿರ ರೂಪಾಯಿ ಥರ ಹದಿನಾರು ತಿಂಗಳುಗಳಿಗೆ ನಾವು ಲೆಕ್ಕ ಹಾಕಿದ್ರೆ ಮೂವತ್ತೇಳುವರೆ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಈ ಮೂವತ್ತೇಳುವರೆ ಸಾವಿರದ ಐನೂರು ರೂಪಾಯಿ ಇಂಟು ಮುನ್ನೂರು ಜನ ಮಾಡಿದ್ರೆ ಕೋಟಿ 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 ಆಗಿಬಿಡುತ್ತೆ ಹದಿನಾರು ತಿಂಗಳುಗಳಿಗೆ. ಈ ಇಷ್ಟು ಕೋಟಿ ತಗೊಳ್ಳುವಂಥ ವ್ಯಕ್ತಿ ನ್ಯಾಯವಾಗಿ ನಮಗೆ ಬಹುಮಾನವನ್ನು ಕೊಡದೆ ಮೋಸ ಮಾಡಿಬಿಡ್ತಾನೆ. ಹಾಗೇನೆ ತಿಳ್ಕೊಳ್ಳಿ, ಇದು ನಿಮ್ಗೆ ಎಷ್ಟು ಆಕರ್ಷಣೆ ಆಗಿದೆಯೋ ಅಷ್ಟೇ ಅಪಾಯ ಕೂಡ ಹೌದು. ಯಾಕೆಂದರೆ ನಮ್ಮ karnataka ರಾಜ್ಯದಲ್ಲಿ ಲಾಟ್ರಿಗಳನ್ನು, ಇಂಥ ಸ್ಕೀಮ್ಗಳನ್ನು ಬ್ಯಾನ್ ಮಾಡಿದ್ದಾರೆ, ನಿಷೇಧ ಮಾಡಿದ್ದಾರೆ. ಹಾಗಾಗೂ ಕೂಡ ಜನ ಹೋಗಿ ಇಂಥದಕ್ಕೆ ಮುಗಿಬಿದ್ದು ಮೂರ್ನಾಮ ಹಾಕಿಸ್ಕೊಳ್ತಾರೆ. ಏನು ಹೇಳಬೇಕು ನಮ್ಮ ಜನರಿಗೆ? ಇವತ್ತು ನೋಡಿ ಇಂಥ ಪ್ರಕರಣ ನಮ್ಮ ವಾಹಿನಿಲಿ ಬಂದಿದೆ. ಒಟ್ಟಾರೆ ಹೇಳೋದಿಷ್ಟೇ, ನೀವು ಇಂಥ ಆಕರ್ಷಣೆಗೋಗಿ ಆಮಿಷಗಳಿಗೋಗಿ ನಿಮ್ಮ ಹಣವನ್ನು ಅಂಥವ್ರ ಕೈ ಕೊಡಬೇಡಿ, ಕೊಟ್ಟು ಮೋಸ ಹೋಗಬೇಡಿ. ಬೆಂಗಳೂರಿನಲ್ಲಿ ಭಾಳಷ್ಟು ಜನ ಮೋಸ ಹೋಗೋದು, ಯಾಮಾರೋದು ಸಹಜವಾಗಿದ್ದಿದ್ದೆ. ಜನಗಳಿಗೆ ಮೋಸ ಮಾಡಿ ಮಾಡಿ ಅಭ್ಯಾಸನೋ ಅಥವಾ ಜನಗಳಿಗೆ ಮೋಸ ಹೋಗಿ ಹೋಗಿ ಅಭ್ಯಾಸನೋ ಗೊತ್ತಿಲ್ಲ. ಅನೇಕ ಜನ ಮಲ್ಯ, ನೀರವ್ ಮೋದಿ, ಚೋಕ್ಸಿ ಈ ಥರ ನಾನಾ ಜನ ನಮ್ಮ ಮಧ್ಯೆ ಉಟ್ಕೊತಾನೆ ಇರ್ತಾರೆ. ಅನೇಕ ಬ್ಲೇಡ್ ಕಂಪ್ನಿಗಳು ನಮ್ಮ ಮಧ್ಯೆ ಬರ್ತಾನೆ ಇರ್ತವೆ. ಹಿಂಗಾಗದಂತೆ ಎಚ್ಚರಿಕೆಯನ್ನು ವಹಿಸಿ ಅಂತ ಹೇಳ್ತಾ ನಾನು ಮುಂದಿನ ಹೊಸ ಹೊಸ ವಿಷಯಗಳ ಜೊತೆ ಸಿಗ್ತೀನಿ. ಅಲ್ಲಿಯವರೆಗೂ ನಮ್ಮ ವಾಹಿನಿನ ನೋಡ್ತಾ ಇರಿ. ನಿಮ್ಮ ಸಲಹೆ, ಪ್ರೋತ್ಸಾಹ ನಮ್ಗೆ ಖಂಡಿತ ಮುಖ್ಯ ಅಂತ ಹೇಳ್ತಾ ನಾನಿನ್ನು ಹೋಗಿ ಬರ್ತೀನಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.